ವಿಡಿಯೋನೇ ಆಗ್ತಿರ್ಲಿಲ್ಲ. ಆಲ್ದೂರು ಫುಲ್ಲು ಮಿಂಚ್ತಾ ಇದೆ, ನೋಡ್ಬೋದು ನೀವು. ಭಕ್ತಾದಿಗಳು, ಆಡಿಯನ್ಸ್, ಸಬ್ಸ್ಕ್ರೈಬರ್ ಶರತ್ ಅವರು ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ. ಫುಲ್ಲು ಲೈಟಿಂಗ್ಸ್ನಲ್ಲಿ ಮಿಂಚ್ತಾ ಇದೆ ಆಲ್ದೂರು ಗಣಪತಿ ದೇವಸ್ಥಾನ ಓಪನ್ ಆದ ಪ್ರಯುಕ್ತ. ಈ ವಿಷಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹ್ಞೂ ಹೆಗ್ಡೆ ಅವರು ಎಲ್ಲ ಬರ್ತಿದ್ದಾರೆ ನಾಳೆ ನಾಡ್ದಲ್ಲಿ. ಎಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಭಕ್ತಾದಿಗಳು, ನೋಡ್ಬೋದು. ಶರತ್ ಅವ್ರು ಏನಾರ ಹೇಳಕ್ಕೆ ಇಷ್ಟಪಡ್ತಾರಾ? ಗಣಪತಿ ದೇವಸ್ಥಾನದ ಶುಭಾಶಯಗಳು. Same to you. Full lightings.
ಧನ್ಯವಾದಗಳು. ಒಂದಿಷ್ಟು ಸಾಹಿತ್ಯವನ್ನು ತಕ್ಷಣಕ್ಕೆ ಹೊಂದಿಸ್ಕೊಂಡು ಹಾಡಿದ್ದೀನಿ. ಆಗ್ಲೇ ಹೇಳಿದಂತೆ ನಮ್ಮ ಸ್ಥಳೀಯ ಒಂದು ಕವಿಗಳಾದಂಥ ಹುಂಚೆಹಳ್ಳಿ ರಾಜಪ್ಪಗೌಡರ ಒಂದು ಗೀತೆಯನ್ನು ಹಾಡ್ತಾ ಇದ್ದೇನೆ.
ಇರ್ತೀರಲ್ಲ ಅಣ್ಣ, ಇಷ್ಟ ಬಿಡ್ತೀನಿ, ಇರ್ಬೇಕು.
ಗಡಿಯ ಕಾಯುವ ಯೋಧರ ಬಗ್ಗೆ ಬಹಳ ಅದ್ಭುತವಾಗಿ ಒಂದು ಗೀತೆಯನ್ನ ಬರೆದಿದ್ದಾರೆ. ನಮ್ಮನ್ನ ನಾವೆಲ್ಲ ಇವಾಗ ಆರಾಮಾಗಿ ಒಂದು ರಕ್ಷಣೆಯಲ್ಲಿ ಇದ್ದೀವಿ ಅಂದ್ರೆ ಆ ಯೋಧರ ಒಂದು ಶ್ರಮದಿಂದಾನೇ ಸರಿ. ಅವರ ಬಗ್ಗೆ ಅದ್ಭುತವಾಗಿ ಸಾಹಿತ್ಯವನ್ನ ಬರೆದಿದ್ದಾರೆ. ಹಾಗೆ ನನ್ನ ತಂದೆಯವರು ಶ್ರೀನಿಧಿ ಕೊಪ್ಪ ಇವರು ಸಂಗೀತವನ್ನ ಇದಕ್ಕೆ ನೀಡಿದ್ದಾರೆ. ಈಗ ಅದರ ಕೆಲವು ಸಾಲುಗಳು ನಿಮಗೋಸ್ಕರ.
ತಂದೆ ಇಲ್ಲೇ ಇದ್ದಾನೆ, ಕರ್ಕೊಂಡ್ ಬರ್ತೀನಿ, ಒಟ್ಟಿಗೆ ಬರ್ತೀನಿ. ಹಾ, ಅದಕ್ಕೆ ಫೋನ್ ಮಾಡಿ ಹೇಳ ಅಂತ, ಇಲ್ಲೇ ಇದ್ದಾನೆ. ನೀವು ಮೊದ್ಲಾಗ್ಲೇ ಹೋದ.
ಗಡಿಯ ಕಾಯುವ ಯೋಧರು ದೇಶವ ರಕ್ಷಿಸೋ ದೇವರು ಅಂತ ದೇವರಿಗೆ ಹೋಲಿಸಿ ಹೇಳ್ತಾರೆ. ಅವರಿಗೆ ನಾವೆಲ್ಲರೂ ಸೇರಿ ನಮಿಸೋಣ ಅಂತ. ಆಗ್ಲೇ ನೇಗಿಲ ಹಿಡಿದ ರೈತರು.
ಆ ಸ್ಟೇಜ್ ಮುಂದೆ ಇದ್ವಿ. ಹಾ.
ಗಡಿಯ ಕಾಯುವ ಯೋಧರು ದೇವರು, ಅವರಿಗೆ ನಮಿಸು ದೇವರೋಳು ಪ್ರಾರ್ಥನೆ. ಗುಡಿ ಹರ ಹರ ಶಂಕರ ಹಾಡಿದ್ದಕ್ಕೆ ಎಲ್ರಿಗೂ ಒಂದ್ ಚಪ್ಪಾಳೆ. ಯಾರೋ ಅಪ್ಪು ಸರ್ ಸಾಂಗ್ ಅಂತ ಕೇಳ್ತಾ ಇದ್ರಂತೆ, ಇದೇ ಶಂಭು ಅವರೇ ಆಕ್ಚುಲಿ ಕೇಳಿದ. ಎದೆ ತುಂಬಿ ಹಾಡಿದೇನು. ಓಹೋ, ಸುಮಾರು ಹಾಡುಗಳಿದೆಯಲ್ಲ, ಶಂಕರ ವೇಟಿಂಗ್ ಬೇರೆ. ಓಕೆ, ಎಲ್ಲ ಚೂರ್ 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 ಚೂರು ಹಾಡ್ತೀನಿ ಎಲ್ಲರಿಗೋಸ್ಕರ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ರುದ್ರನು ಮೂರನೇ ಕಣ್ಣನು ಬಿಡಲಿ, ತಾಂಡವ ನಾಟ್ಯಕ್ಕೆ ಪ್ರಳಯವೇ ಬರಲಿ, ಗಂಗೆಯು ಜಟೆಯ ಧುಮುಕಿ ಬರಲಿ, ಎದುರು ನೀ ಸದಸ್ಯರಿಗೂ ಹಾಗೆ ನನ್ನ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದಂಥ ರವಿಕುಮಾರ್ ಸರ್ ಅವ್ರಿಗೂ ಎಲ್ಲ ಸದಸ್ಯರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. ಹಾಗೆ ಧ್ವನಿವರ್ಧಕದವ್ರಿಗೆ ಕೂಡ ಹೇಳಬೇಕು, ಧನ್ಯವಾದಗಳು. ಬಹಳ ಅದ್ಭುತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಅನ್ನೋದು ಯಾವುದೇ ಕಾರಣಕ್ಕೂ ಯಾವುದೇ ಕಾರ್ಯಕ್ರಮ ಇರಲಿ ಬಹಳ ಇಂಪಾರ್ಟೆಂಟು. ಅದನ್ನು ಒದಗಿಸಿಕೊಟ್ಟಂತಹ ಟೀಮ್ಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಮತ್ತೊಮ್ಮೆ ನಮ್ಮ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ಮ್ಯೂಸಿಷಿಯನ್ಸ್ಗೆ ಒಂದು ಜೋರಾದ ಚಪ್ಪಾಳೆ. ಧನ್ಯವಾದಗಳು ಎಲ್ಲರಿಗೂ.
ಫೋನಾ?
ಮಲೆನಾಡ ಕೋಗಿಲೆ ಸತತವಾಗಿ ಮೂರು ಗಂಟೆಗಳ ಕಾಲ ಜನಪದ ಗೀತೆ, ಭಕ್ತಿಗೀತೆ ಹಾಗೆ.